ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಗರದ ಹೊರವಲಯ ಪವನಪುತ್ರ ರೆಸಾರ್ಟ್ನಲ್ಲಿ ಹಾಸನ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆಎಚ್ ವೇಣುಕುಮಾರ್ ಅಧ್ಯಕ್ಷತೆಯಲ್ಲಿ ನಡೆದ ಮಾಧ್ಯಮ ದಿನಾಚರಣೆಯು ಒಂದು ರೀತಿಯ ಹಬ್ಬದ ರೀತಿಯ ವಾತಾವರಣ ನಿರ್ಮಾಣ ಮಾಡಿತ್ತು. ಜಿಲ್ಲೆಯಿಂದ ಆಗಮಿಸಿದ ವಿವಿಧ ತಾಲೂಕಿನ ಪತ್ರಕರ್ತರು ಹಾಗೂ ಕುಟುಂಬ ವರ್ಗವು ಬೆಳಗಿನಿಂದ ಸಂಜೆಯವರೆಗೂ ಪಾಲ್ಗೊಂಡು ಸುಂದರವಾದ ಕ್ಷಣವನ್ನು ಸವಿದು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಬೆಳಿಗ್ಗೆ ಕೊಂಚ ಸಮಯ ಕಾರ್ಯಕ್ರಮವು ತಡವಾಗಿ ಪ್ರಾರಂಭವಾದರೂ ಕೂಡ ಆಗಮಿಸಿದ ಮುಖ್ಯ ಅತಿಥಿಗಳು ಹಾಗೂ ಪತ್ರಕರ್ತರು ಉತ್ಸಾಹದಿಂದ ಭಾಗವಹಿಸಿದ್ದರು. ಅನೇಕ ವರ್ಷದ ಕನಸಾಗಿರುವ ಪತ್ರಕರ್ತರಿಗೆ ನಿವೇಶನದ ವಿಚಾರವಾಗಿ ಹಾಸನ ಜಿಲ್ಲಾ ಪತ್ರಕರ್ತರ ಅಧ್ಯಕ್ಷರಾದ ಕೆಎಚ್ ವೇಣುಕುಮಾರ್ ಅವರ ಸತತ ಪ್ರಯತ್ನ ಎಂಬಂತೆ ಗಮನ ಸೆಳೆಯುವ ಕೆಲಸ ಮಾಡಿದ ಪರಿಣಾಮ ಪಾಲ್ಗೊಂಡಿದ್ದ ರಾಜಕಾರಣಿಗಳು ನೂರಕ್ಕೆ ನೂರರಷ್ಟು ನಿವೇಶನ ಕೊಡುವ ಭರವಸೆ ನೀಡಿದರು. ಕೆಎಂ ಶಿವಲಿಂಗೇಗೌಡರು ತಾವೇ ಗೃಹ ಮಂಡಳಿ ನಿಗಮದ ಅಧ್ಯಕ್ಷರಾಗಿರುವುದರಿಂದ ಈ ವಿಚಾರದಲ್ಲಿ ಮುಖ್ಯಮಂತ್ರಿ ಜೊತೆ ಮಾತನಾಡಿ ನಿವೇಶನಕ್ಕೆ ಇರುವ ಕಾನೂನನ್ನೇ ಸಡಿಲಿಕೆ ಮಾಡಿಕೊಡುವ ಪ್ರಯತ್ನ ಮಾಡುವುದಾಗಿ ವಿಶ್ವಾಸ ವ್ಯಕ್ತಪಡಿಸಿದಲ್ಲದೆ, ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಶಿವಾನಂದ ತಗಡೂರು ಜೊತೆ ಬಂದರೆ ಸಿಎಂ ಜೊತೆ ಮಾತನಾಡುವುದಾಗಿ ಶಾಸಕ ಹಾಗೂ ಗೃಹ ಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡರು ಕಾರ್ಯಕ್ರಮದಲ್ಲಿ ಬಹಿರಂಗವಾಗಿ ತಿಳಿಸಿದರು. ಇನ್ನು ಸಂಜೆ ನಡೆದ ಮುಕ್ತಾಯ ಸಮಾರಂಭದಲ್ಲೂ ಕೂಡ ಸಂಸದ ಶ್ರೇಯಸ್ ಎಂ ಪಟೇಲ್ ಕೂಡ ತಮ್ಮ ಭಾಷಣದಲ್ಲಿ ಪತ್ರಕರ್ತರ ನಿವೇಶನಕ್ಕೆ ಸಂಬಂಧಿಸಿದಂತೆ ಈ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಗಮನ ಸೆಳೆಯುವ ಕೆಲಸ ಮಾಡುವುದಾಗಿ ಹೇಳಿದರು. ಶಾಸಕರಾದ ಸಿಎನ್ ಬಾಲಕೃಷ್ಣ, ಸಿಮೆಂಟ್ ಮಂಜು, ಇನ್ನು ಜಿಲ್ಲಾಧಿಕಾರಿ ಲತಾ ಕುಮಾರಿ, ಎಸ್ಪಿ ಮೊಹಮ್ಮದ್ ಸುಜಿತಾ, ಕನ್ನಡಪ್ರಭ ಮತ್ತು ಸುವರ್ಣ ಟಿವಿ ವಾಹಿನಿಯ ಮುಖ್ಯಸ್ಥ ರವಿ ಹೆಗಡೆ, ಭಾರತೀಯ ಪತ್ರಕರ್ತರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನಯ್ಯ, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಪಿಪಿ ಕೃಷ್ಣೇಗೌಡ, ರಾಜ್ಯ ಸಮಿತಿ ಸದಸ್ಯ H P Madan Gowda, Ravi Nakalagodu, K R Manjunath, S R Prasannakumar ಇತರರು ಕಾರ್ಯಕ್ರಮದ ಯಶಸ್ಸಿಗೆ ಸಾಕ್ಷಿಯಾದರು. ಹಿರಿಯ ಪತ್ರಕರ್ತರನ್ನು ಗೌರವಿಸಿದಲ್ಲದೆ ಮಾಧ್ಯಮ ಕ್ಷೇತ್ರದ ಗಣನೀಯ ಸೇವೆ ಸಲ್ಲಿಸಿದವರನ್ನು ಗುರುತಿಸಿ ಸನ್ಮಾನಿಸಿ ಗೌರವಿಸಿದರು. ಇನ್ನು ಮಾಧ್ಯಮದಲ್ಲಿ ಕೆಲಸ ಮಾಡುತ್ತಿರುವ ಕುಟುಂಬದ ಮಕ್ಕಳಿಗಾಗಿ ಏರ್ಪಡಿಸಿದ ಎಸ್ಎಲ್ಸಿ ಮತ್ತು ಪಿಯುಸಿನಲ್ಲಿ ಹೆಚ್ಚು ಅಂಕ ಪಡೆದವರನ್ನ ಸನ್ಮಾನಿಸಿ ಗೌರವಿಸಿದರು. ಪತ್ರಕರ್ತರ ಸಂಘದಿಂದ ಪತ್ರಕರ್ತರಿಗಾಗಿ ನಿವೇಶನ ನಿರ್ಮಿಸುವುದಕ್ಕೆ ಈಗಾಗಲೇ ಸಾಕಷ್ಟು ಪ್ರಯತ್ನ ಮಾಡಿದರೂ ಸರ್ಕಾರದ ಅನುದಾನದಲ್ಲಿ ನಿವೇಶನ ಸಿಗದೇ ಇರುವ ಹಿನ್ನೆಲೆಯಲ್ಲಿ ಜಿಲ್ಲೆಯ ಎಲ್ಲ ಪತ್ರಕರ್ತರಿಗೆ ಹಾಸನದಲ್ಲಿ ನಿವೇಶನ ಕಲ್ಪಿಸುವ ನಿಟ್ಟಿನಲ್ಲಿ ಜಿಲ್ಲಾ ಸಂಘ ಮುಂದಾಗಿರುವ ಬೆನ್ನಲ್ಲೇ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಎಚ್ ವೇಣುಕುಮಾರ್ ಅವರು ನಿವೇಶನದ ಅರ್ಜಿಯನ್ನು ಬಿಡುಗಡೆ ಮಾಡಿದ್ದಾರೆ. ಪ್ರಾರಂಭಿಕ ಹಂತದಲ್ಲಿ ಯಾರ್ಯಾರಿಗೆ ನಿವೇಶನದ ಅಗತ್ಯವಿದೆ ಅವರಿಗೆ ಅರ್ಜಿಯನ್ನು ಜಿಲ್ಲಾ ಪತ್ರಕರ್ತರ ಸಂಘದ ಇತಿಹಾಸದಲ್ಲಿ ಇದೇ ಪ್ರಥಮ ಬಾರಿಗೆ ಆಹ್ವಾನಿಸಲಾಗಿದೆ. ನಿವೇಶನದ ಅರ್ಜಿಯನ್ನು ಸಾಂಕೇತಿಕವಾಗಿ ಮಾಧ್ಯಮ ದಿನಾಚರಣೆಯಲ್ಲಿ ಬಿಡುಗಡೆಗೊಳಿಸಲಾಯಿತು.
ಆರಂಭವನ್ನ ಮಾಡಬೇಕಂತ ಹೇಳಿ ನಾನು ಭಾವಿಸಿ ಈಗ ಪ್ರಥಮ ಬಾರಿಗೆ ಈಗಾಗಲೇ ಒಂದು ಭಾಗದಲ್ಲಿ ನಿವೇಶನವನ್ನ ಕ- ನೋಡಿದ್ದೇವೆ. ಅದು ರೈತರೊಂದಿಗೆ ಒಂದು ಒಪ್ಪಂದವನ್ನು ಕೂಡ ಮಾಡಲಾಗಿದೆ. ಪ್ರಮುಖವಾಗಿ ಇವತ್ತು ಆ ನಿವೇಶನದ ಕುರಿತ ಮತ್ತು ನಿವೇಶನಗಳಿಗೆ ಈಗ ಉದಾಹರಣೆ ನಾವು ಮ- ಹೇಗೆ ನಿವೇಶನ ಮಾಡೋದಕ್ಕೂ ಮುಂಚೆ ನಮ್ಮ ಪತ್ರಕರ್ತರಲ್ಲಿ ಯಾರ್ಯಾರಿಗೆ ನಿವೇಶನ ಬೇಕು ಅನ್ನೋದು ಒಂದು ಕೂಡ ಮೊದಲು ಬೇ- ಒಂದು ಅದನ್ನ ಅದರದೊಂದು ದತ್ತಾಂಶ ಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಆ ಒಂದು ಅರ್ಜಿಯನ್ನ ಈಗ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಬಿಡುಗಡೆ ಮಾಡಬೇಕಾಗಿ ಕೋರಿಕೆ.
ಒಂದು ತಗಡೂರವ್ರಿಗೆ ಹೇಳಿದ್ದೀನಿ. ಮತ್ತೆ ಪುನಃ ಈ ಸಾರಿ ಹನ್ನೊಂದನೇ ತಾರೀಕು ವಿಧಾನಸಭೆ ಪ್ರಾರಂಭ ಆಗೋ ಸಮಯದಲ್ಲಿ ತಾವು ಬಂದರೆ ನೇರವಾಗಿ ನಾನೇ ಮುಖ್ಯಮಂತ್ರಿಗಳಿಗೆ ಹೇಳ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಅದಾದರೆ ಎಲ್ಲ ಕಡೆ, ಈ ರಾಜ್ಯದ ಎಲ್ಲ ಕಡೆ, ಬೆಂಗಳೂರು ವಲಯದಲ್ಲಿ ಸ್ವಲ್ಪ ಜಾಸ್ತಿ ಇದೆ, ಈ ಹಾಸನ ಜಿಲ್ಲೆನಲ್ಲೂ ಇದೆ, ಚನ್ನಪಟ್ಟಣ ಕೆರೆ ಹಿಂಭಾಗದಲ್ಲೇ ಇದ್ದಾವೆ. ನಿಮ್ಮ ಪತ್ರಕರ್ತರಿಗೆಲ್ಲ ಕೊಡೋ ನಿವೇಶನಗಳಿದ್ದಾವೆ. ಅವನ್ನ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೋದು. ಅದಕ್ಕೆ ನಿಜವಾಗ್ಲೂ ಒಂದು ಒಳ್ಳೆ ಕೆಲಸ ಆಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತಲೂ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ರವಿ ಹೆಗ್ಡೆಯವರು ಹೇಳಿದ.
ಇದೇ ವೇಳೆ ಉಪಾಧ್ಯಕ್ಷ H T Mohan Kumar, K M Harish, D B Mohan Kumar, ಪ್ರಧಾನ ಕಾರ್ಯದರ್ಶಿ ಬಿಸಿ ಶಶಿಧರ್, ಕಾರ್ಯದರ್ಶಿ ಶ್ರೀನಿವಾಸ್, ಪಿಎಸಿಬಿ ಸಂತೋಷ್, ಖಜಾಂಚಿ ಕುಮಾರ್, ಎಚ್ವಿ ಸುರೇಶ್ ಕುಮಾರ್, ಅರಕಲಗೂಡು ತಾಲೂಕು ಅಧ್ಯಕ್ಷ ಶಂಕರ್ ಶಿವಕುಮಾರ್, ಚನ್ನರಾಯಪಟ್ಟಣ ತಾಲೂಕು ಅಧ್ಯಕ್ಷ ಸಿದ್ದರಾಜ್, ನಟೇಶ್, ಅರಸೀಕೆರೆ ತಾಲೂಕು ಅಧ್ಯಕ್ಷ ಮಂಜುನಾಥ್ ಹೇಮಂತ್, ಆಲೂರು ತಾಲೂಕು ಅಧ್ಯಕ್ಷ ಪೃಥ್ವಿ, ಹೊಳೆನರಸೀಪುರ ತಾಲೂಕು ಅಧ್ಯಕ್ಷ ವೆಂಕಟೇಶ್ ರಾಮಕೃಷ್ಣ, ಬೇಲೂರು ತಾಲೂಕು ಅಧ್ಯಕ್ಷ ರಘುನಾಥ್ ಶಿವರಾಜ್, ಸಕಲೇಶಪುರ ತಾಲೂಕು ಅಧ್ಯಕ್ಷ ಜೈಬಿ ಮಂಜು, ದಯಾನಂದ್ ಇತರರು ಉಪಸ್ಥಿತರಿದ್ದರು. Srinivas, TV forty six news Kannada, Hassan.
You are watching T V forty-six News Kannada.